ಇದು ಒಂದು ಹದಿನೈದು ಎಕರೆ ಐತಿ.
ಒಟ್ಟು ಟೋಟ್ಲಿ ಹದಿನೈದು ಎಕರೆ ಪ್ರದೇಶ.
ಅದೇ ಇದಕ್ಕೆ ಇದು golden soil product.
Golden soil product.
Starting ಏನು ಮಾಡಿದ್ವಿ ರೀ, ಬೀಜೋಪಚಾರ.
ಹ್ಞೂ ರೀ.
ನೆಕ್ಸ್ಟ್ ಒಂದು ಕೆ ಜಿಗೆ ಒಂದು ಎಕರೆಗೆ ಹತ್ತು ಕೆ ಜಿ ಗ್ರ್ಯಾನ್ಯೂಲ್ಸ್.
ಹಾಂ,
ಅದಾಗಿ ಬಿತ್ತಿ ಒಂದು
ಅಂದರೆ ಸ್ಟಾರ್ಟಿಂಗ್ ಬೀಜಕ್ಕೆ ಬೀಜೋಪಚಾರ ಮಾಡ್ಕೊಂಡಿದ್ರೆ Golden soil company.
ಬೀಜೋಪಚಾರ ಮಾಡಿದ್ವಿ. golden Soil ಬೀಜೋಪಚಾರ.
ಹಾಂ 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 ಹ್ಞೂ ರೀ.
ಆಮೇಲೆ ಬಿತ್ತ ಮುಂದೆ ಒಂದು ಹತ್ತು ಕೆ ಜಿದು ಏನು ರೀ ಗ್ರ್ಯಾನ್ಯೂಲ್ಸ್, ಗೋಲ್ಡನ್ ಸಾಯಿಲ್ ಗ್ರ್ಯಾನ್ಯೂಲ್ಸ್ ಗ್ರ್ಯಾನ್ಯೂಲ್ಸ್ ಹಾಕಿ ಬಿತ್ತಿದ್ವಿ.
ಹಾಂ ಗ್ರಾ ಹಾಂ ಗ್ರಾನ್ಯೂಲ್ಸ್ ಹಾಕ್ಯಂಡು ಬಿತ್ತಿ. ಹಾಂ
ಬಿತ್ತಿ ಎಲ್ಲ ಚ ಚೆನ್ನಾಗಿ ಮಳೆ ಗಿಳಕ್ಕೆ ಎಲ್ಲ ಚೆನ್ನಾಗಿ ಬಂತು. ಆಮೇಲೆ ಮಳೆ ಹೋಗ್ಬಿಡ್ತು.
ಹಾಂ ಹ್ಞೂ ರೀ.
ಒಂದು ಒಂದೂವರೆ ತಿಂಗಳಾಗಿದ ಮೇಲೆ ಅದು ಇದು ಏನು ವೆಜ್ ಪವರ್ green ಗೋ ಏನು green green gold ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ವಿ.
ಹಾಂ, veg power green gold green gold ಹಾಂ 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 ಹ್ಞೂ ರೀ.
ಎಲ್ಲ ಚೆನ್ನಾಗೆಲ್ಲ ಬಂತು, ತೆನಿಗಿನಿ ಎಲ್ಲ ಚೆನ್ನಾಗಿದೆ.
ಹಾಂ, ನೆ ಅಂದರೆ ವೆಜ್ ಪವರು ಗ್ರೀನ್ ಗೋಲ್ಡ್ ಒಂದೇ ಟೈಮ್ ರೀ ನೀವು ಮೇಲ್ಗಡೆ ಸ್ಪ್ರೇ ಕೊಟ್ಕೊಂಡಿರೋದು.
ಒಂದೇ ಟೈಮ್ ಒಂದೇ ಒಂದೇ ಟೈಮ್ ಒಂದೇ ಟೈಮ್. ನೆಕ್ಸ್ಟ್ ಏನು ಮಳೆ ಬಿಡಲೇ ಇಲ್ಲ, ಮಳೆ ಸ್ಪ್ರೇ ಮಾಡೋಕೆ ಬಿಡಲೇ ಇಲ್ಲ ಮಳೆ.
ಮಳೆ ಬೀಳಿಲ್ಲ. ಇನ್ನೊಂದು ಟೈಮ್ ಮಾಡ್ಕೋಬೇಕಿತ್ತು, ಮಳೆ ಬೀಳಿದ್ಕೆ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲಿ.
ಮಾಡ್ಕೋಬೇಕಾಯ್ತು. ಹಾಂ ಹೌದು,
ಅಂದ್ರೆ ಒಂದೇ ಟೈಮ್ ಸ್ಪ್ರೇ ಮಾಡಿದ್ರೆ ಹೆಂಗೆ ಬಂದದ ಸರ್ ಕ್ರಾಪು?
ಚೇ ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು ನೋಡಿರಿ.
ಭಾಳ ಬ
ಇನ್ನೂ ಎಲ್ಲ ಇನ್ನೂ ಗ್ರೀನ್ ಐತಿ, ಬೇರೆದೆಲ್ಲ ಇನ್ನೂ ಎಲ್ಲ ಒಣಗಾಕತ್ತವು.
ಹ್ಞೂ ರೀ.
ಇದು ಇನ್ನೂ ಭಾಳ ಗ್ರೀನ್ ಐತಿ ನೋಡಿ. ಎಲೆ ಎಷ್ಟು ಅಗಲ ಐತಿ ನೋಡಿರಿ, ಎಲೆ ಭಾಳ ಅಗಲ ಐತಿ.
ಹಾಂ ಹ್ಞೂ ರೀ. ನೋಡಿರಿ ಎಲೆ ಆಗಲ್ಲ. ಹ್ಞೂ ಹ್ಞೂ ರೀ.
ತೆನೆ ನೋಡಿರಿ, ತೆನೆ ಭಾಳ ಭಾಳ ಐತಿ, ಉದ್ದ ಐತಿ.
ತೆನೆ ಸೈಜ್ ಸರ? ಹ್ಞೂ ರೀ. ಅಂದ್ರೆ ಮಂದಿವಕ್ಕೂ ನಿಮ್ಮಕ್ಕೂ ಕನ್ಫರ್ಮ್ ಮಾಡಿದ್ರೆ ಹಾಂ ಭಾಳ.
ಏ ಭಾಳ ಚೆನ್ನಾಗೈತಿ. ಈಗ ಮಂದಿ ಬೇರೆದೆಲ್ಲ ಈಗ ಒಣಗಾಕತ್ತವು, ಎಲೆ ಎಲ್ಲ ಒಣಗಾಕತ್ತವು.
ಹ್ಞೂ ರೀ.
ನಮ್ದೇನು ಇನ್ನೂ ಹಸ್ರು ಐತಿ ನೋಡಿ,
ಹ್ಞೂ, ಆಮೇಲೆ ತೆನೆ ಸೈಜು ಚೆನ್ನಾಗಿ ಬಂದತ್ರಿ ಸರ್ ಇದು.
ಚೆನ್ನಾಗೈತಿ, ಭಾಳ ಉದ್ದ ಐತಿ.
ಹಾಂ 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 ಮಾಡ್ಬೋದು ಸರ ರೈತರೆಲ್ಲ ಮಾಡ್ಬೋದ್ರಾ?
ತೆನೆ ಸೈಜ್ ಭಾಳ ಉದ್ದ ಐತಿ. ಏ ಮಾಡ್ಬೋದು ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು ಮಾಡ್ಬೋದು.
ಇದಕ್ಕೆ ಇನ್ನೊಂದು ಟೈಮ್ ಸ್ಪ್ರೇ ಮಾಡ್ಬೇಕಿತ್ತು ಮ
ಮಾಡಬೇಕಾಗಿತ್ತು ಟೈಮ್ ಇದು ಆಗಲಿ, ಮಳೆ ಹಿಡ್ದೇ ಬಿಟ್ಟು ಬಿಡಲೇ ಇಲ್ಲಲ್ಲ.
ಹಾಂ, ಅಂದ್ರೆ ಸರ ಈ ಸರಿ ಏನಾಗೈತಿ ಅಂದ್ರೆ ಮಳೆ ಹೆಚ್ಚಾಗಿ ಕೆಮಿಕಲಲ್ಲಿ ಮಾಡಿರೋಂಥ ಜೋಳಗಳು ಭಾಳ ಹೋಗಿಬಿಡ್ತವೆ.
ಹ್ಞೂ ಹೌದು ಹೌದು.
ನಿಮ್ದು ಹಂಗೇನ್ರ ಆಗೈತ್ರಾ?
ಇಲ್ಲ ಇಲ್ಲ, ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ.
ನಿಮ್ದು ಏನಾಗಿಲ್ಲ. ಮಳೆ ಹೋದರೂ ಕೂಡ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟಲ್ಲಿ ಬೆಳೆದಿರೋದ್ರಿಂದ ಉಳ್ಕೊಂಡೈತೆ, ಚೆನ್ನಾಗಿ ಬಂದೈತೆ.
ಹೌದು, ಚಾ ಏಕ್ದಮ್ ಟಾಪ್.
ಹಾಂ, ಎಷ್ಟು ಎಕರೆ ಸರ ಇದು ಟೋಟ್ಲಿ?
ಇದು ಒಂದು ಹದಿನೈದು ಎಕರೆ ಐತಿ.
ಒಟ್ಟು ಟೋಟ್ಲಿ ಹದಿನೈದು ಎಕರೆ ಪ್ರದೇಶ. ಮಾಡ್ಬೋದು ಸರ ಗೋಲ್ಡನ್ ಸಾಯಿಲ್.
ಏ ಮಾಡ್ಬೋದು ಮಾಡ್ಬೋದು.
ನಮಸ್ಕಾರ ಸರ.
ನಮಸ್ಕಾರ.
ಸರ್ ಯಾವ ಊರು ಸರ್ ಇದು?
ಈ ರಾಣೆಬೆನ್ನೂರು ತಾಲೂಕು ಎತ್ತಿನಹಳ್ಳಿ.
ರಾಣೆಬೆನ್ನೂರು ತಾಲೂಕು ಯತ್ನಹಳ್ಳಿ.
ಹಾಂ, ಎತ್ತಿನಹಳ್ಳಿ.
ಹಾಂ ಹಾಂ ನಿಮ್ಮ ಹೆಸರು ಸರ?
ಶ್ರೀನಿವಾಸ ಮೈದೂರು.
ಶ್ರೀನಿವಾಸ್ ಮೈದೂರ್ ಅಂತೇಳಿ. ಸರ್ ಇದು ಗೋವಿಂಜ ಗೋವಿನ ಜೋಳ ನಿಮ್ದು ಅಲ್ರಿ?
ಹೌದು, ನಮ್ಮದು ನಮ್ಮದು.
ಏನು ಹಾಕೊಂಡಿದ್ರಿ ಸರ್ ಇದಕ್ಕೆ?
ಇದಕ್ಕೆ ಇದು golden soil product.
Golden soil. ನೋಡಿ, ಇದು ಹದಿನೈದು ಎಕರೆ ಪ್ರದೇಶ ಟೋಟ್ಲು. ಹದಿನೈದು ಎಕರೆನೂ golden soil company product use ಮಾಡಿರೋಂಥ ಬೆಳೆ ಮೆಕ್ಕೆಜೋಳ. ಹದಿನೈದು ಹದಿನೈದು ಎಕರೆ ಪ್ರದೇಶ, ರಾಣೆಬೆನ್ನೂರು ತಾಲೂಕು. ನೋಡಿ,
ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನ ರೈತರು ಹದಿನೈದು ಎಕರೆ ಮೆಕ್ಕೆಜೋಳಕ್ಕೆ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಮೆಕ್ಕೆಜೋಳದ ಬೆಳೆ ಬಂದಿರೋ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳು ಪ್ರಾರಂಭಿಕ ಹಂತದಿಂದ, ಅಂದರೆ ಬೀಜೋಪಚಾರ ಹಂತದಿಂದಲೂ ಕೂಡ ಪ್ರಾರಂಭ ಮಾಡಿದ್ದಾರೆ. ಯಾವುದೇ ಬೆಳೆಗಳಲ್ಲಿ ಪ್ರಾಥಮಿಕ ಹಂತವಾಗಿ ಬೀಜೋಪಚಾರ ಹಂತವನ್ನು ಮಾಡುವುದರಿಂದ ಉತ್ತಮ ಬೇರುಗಳ ಬೆಳವಣಿಗೆಯಾಗಿ ಉತ್ತಮ ಮೊಳಕೆ ಬರಲು ಸಹಾಯಕವಾಗುತ್ತದೆ. ಅದರಲ್ಲೂ ಧಾನ್ಯದ ಬೆಳೆಗಳನ್ನು ನಾಟಿ ಮಾಡುವ ಹಿಂದಿನ ದಿನ ಬೀಜೋಪಚಾರ ಮಾಡಿ ನೆರಳು ನೆರಳಿನಲ್ಲಿ ಆರಿಸಿ ಮಾರನೇ ದಿನ ನಾಟಿ ಮಾಡೋದರಿಂದ ಅದ್ಭುತವಾಗಿ ಮೊಳಕೆ ಬಂದು ಉತ್ತಮ ಸಸಿಗಳ ಬೆಳವಣಿಗೆಯಾಗುತ್ತದೆ. ಈ ರೈತರು ಕೂಡ ಮೆಕ್ಕೆಜೋಳ ನಾಟಿ ಮಾಡುವ ಹಿಂದಿನ ದಿನ ಬೀಜೋಪಚಾರವನ್ನು ಮಾಡಿದ್ದು, ನಂತರ ಆರ್ಗೋ ಪವರ್ ಗ್ರಾನ್ಯೂಲ್ಸ್ ಒಂದು ಎಕರೆಗೆ ಹತ್ತು ಕೆ ಜಿಯಂತೆ ಆರ್ಗೋ ಪವರ್ ಗ್ರಾನ್ಯೂಲ್ಸನ್ನು ಬಳಸಿ ನಾಟಿ ಮಾಡಿದ್ದಾರೆ. ಬೀಜೋಪಚಾರ ಮಾಡುವ ವಿಧಾನಗಳು ಮತ್ತು ಆರ್ಗೋ ಪವರನ್ನು ಬಳಸುವ ವಿಧಾನಗಳನ್ನು Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ನಾಟಿ ಮಾಡಿ ಮೊಳಕೆ ಬಂದ ಹತ್ತು ದಿನಗಳ ನಂತರ ಪ್ರಾಥಮಿಕ ಹಂತವಾಗಿ ವೆಜ್ ಪವರ್ ಮತ್ತು ಗ್ರೀನ್ ಗೋಲ್ಡನ್ನು ಪ್ರಥಮ ಸ್ಪ್ರೇಯನ್ನಾಗಿ ಕೊಡಲಾಗಿದೆ. ಇನ್ನು ಎರಡು ಮೂರು ಸ್ಪ್ರೇಗಳು ಬಾಕಿ ಉಳಿದಿದ್ದು, ಮಳೆ ಇಲ್ಲದೆ ಮಾಡಿಲ್ಲದಿದ್ದರೂ ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Golden Soil ಗೊಬ್ಬರಗಳು ಅತ್ಯುತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು, ಕಂಪನಿಯವರ ಮಾರ್ಗದರ್ಶನದ ಮೇರೆಗೆ ಬಳಸುವುದರಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕಂ ಕೆಳಗಿನ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದು ಉತ್ಪನ್ನಗಳನ್ನು ಬಳಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವೀಕ್ಷಿಸಿ. ರೈತರಿಂದ ರೈತರಿಗೋಸ್ಕರವೇ ಇರುವಂತಹ ಕಂಪನಿ Golden Soil ಎಂದರೆ ತಪ್ಪಾಗಲಾರದು. ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಮಣ್ಣಿನ ಆರೋಗ್ಯವನ್ನು ಉಳಿಸಿ.